Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್. ಗೋಣಿಕೊಪ್ಪಲುವಿನ ಕಾವೇರಿ ಪೊಮ್ಮಕ್ಕಡ ಕೂಟದ ವತಿಯಿಂದ ಜರುಗಿದ ಕಕ್ಕಡ ನಮ್ಮೆ ಕಾರ್ಯಕ್ರಮ ಉದ್ಘಾಟಿಸಿದ ಕ್ಷೇತ್ರದ ಶಾಸಕರಾದ ಎ.ಎಸ್.ಪೊನ್ನಣ್ಣ. ಕಾವೇರಿ ಪೊಮ್ಮಕ್ಕಡ ಕೂಟದ ಮಹಿಳಾ ಸದಸ್ಯರ ಪಾಲ್ಗೊಳ್ಳುವಿಕೆ ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಎ.ಎಸ್.ಪೊನ್ನಣ್ಣ. ಕೊಟ್ಟಂಗಡ ವಿಜು ದೇವಯ್ಯ ಅವರ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮದಲ್ಲಿ ಸಮಿತಿಯ ಕಾರ್ಯದರ್ಶಿ, ಪದಾಧಿಕಾರಿಗಳು ಹಾಗೂ ಸದಸ್ಯರ ಪಾಲ್ಗೊಳ್ಳುವಿಕೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಗಮನ ಸೆಳೆದ ಮಹಿಳೆಯರು, ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದ ಪೊಮ್ಮಕ್ಕಡ ಕೂಟದ ಸದಸ್ಯರು.
ಕಾವೇರಿ ಪೊಮ್ಮಕ್ಕಡ ಕೂಟ ಗೋಣಿಕೊಪ್ಪ. ನಾನು ಕೈಂಜಕುಡಿ ಬಂದಂಥ ಕಾರ್ಯಕ್ರಮ ಮಾರ್ಚ್ ನೀನ್ಯಾರು ನಮ್ಮಕ್ಕೆ ಪೊನ್ನಂಪೇಟೆ ಕೊಡವ ಸಮಾಜದಲ್ಲಿ ಭಾರಿ ಅದ್ಧೂರಿ ಆಯಿತು, ಬಲ್ಲೆ ಕಾರ್ಯಕ್ರಮ ಮಾಡ್ತಿದ್ದೀರ. ಇಂದು ಬರೀ ನಿಂಗಡ ಪೊಮ್ಮಕ್ಕಡ ಕೂಟದ ಸದಸ್ಯಗಳ ಮಾತ್ರ ಕಾರ್ಯಕ್ರಮ ಅಂದು ಇದನ್ನು ಮಾಡಿದ್ದೀರ. ಭಾರಿ ಚಾಯೋಡೆ ಈ ಕಾರ್ಯಕ್ರಮಕ್ಕೆ ಮಾಡಿದ್ದೀರ. ನಿಮಗೆಲ್ಲರಿಗೂ ಕೂಡ ಅಭಿನಂದನೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಕಾವೇರಿ ಪೊಮ್ಮಕ್ಕಡ ಕೂಟದ ಅಧ್ಯಕ್ಷೆಯಾನಂತ ಕೊಟ್ಟಂಗಡ ವಿಜು ದೇವೇಗೌಡಗಳೇ, ಕಾರ್ಯದರ್ಶಿ ಆನಂತ ಮುಕ್ಕಾಟಿರ ಬೀನಾ ಪ್ರಸನ್ನಗಳೇ, ಬೆಂದು ಆಯ್ತು ಬಂದಂಥ ಭಾರಿ ಪೆದಪೋನ ಹಾಕಿ ಕಲೆಗಾರನ ಚೆಪ್ಪುಡಿರ ಕಾರ್ಯಪಂಡಗಳೇ, ಕಾರ್ಯಕ್ರಮನ ನಡ್ತೇನುಳ್ಳಂಥ ವೇದಿಕೆ ಕಾರ್ಯಕ್ರಮನ ನಡ್ತೇನುಳ್ಳಂಥ ಶೃಂಗ ಸೋಮಣ್ಣಗಳೇ, ಇಲ್ಲಿರುವಂಥ ಎಲ್ಲ ಪೊಮ್ಮಕ್ಕಡ ಕೂಟದ ಗೌರವಾನ್ವಿತ ಸದಸ್ಯಗಳೇ, ಮಾಧ್ಯಮತ್ರ ಮಿತ್ರಗಳೇ, ನಾನು ಕಾರ್ಯಪಂಡ ಫಸ್ಟ್ ತಕ್ಕರಿ ನನಗೆ ಅಂತೀನಿ, ನಾಲ್ಕು ತಕ್ಕರೆ ಕೊಂಡು ಇರ್ತದೆ ಸುಲಭತ್ತು ತೊಲ ಎಲ್ಲ ಅನ್ನೋದು ನಾನು ಫಸ್ಟ್ ತಕ್ಕರಿ. ನನಗೆ ಸಂಪ್ರದಾಯತ್ರ ಬಗ್ಗೆ, ಆಚಾರ ವಿಚಾರತ್ರ ಬಗ್ಗೆ, ನಂಗಡ ಕೊಡವ ಜನಾಂಗತ್ರ ರಕ್ಷಣೆಯ ಬಗ್ಗೆ ಭಾರಿ ಚಾಯೋಡೆ ಎಲ್ಲ ತಕ್ಕ ಬಂತು. ನಾನು ಜಾಸ್ತಿ ತಕ್ಕ ಬರಿಲ್ಲ. ಮತ್ತು ಇಂಗ್ಲೀಷ್ಲೊಂದು ಗಾದೆ ಇದೆ, way to the man's heart is through his stomach. ಇಂಥಗೆ ರಾವಣರ ಹೃದಯ ಕೆತ್ತವನಿಗೆ ಅವನ ಕೆಲತ್ರ ಮೂಲಕ ಪುಟ್ಟು. ಅದು ಇಂದು ಇಲ್ಲಿ ನಿಮಗೆ ಮಾಡುವಂಥ ಅಡುಗೆನ ನೋಟಕ ನಾನು ಬಟ್ಟೆಲ್ಲ ಬ್ರೇಕ್ಫಾಸ್ಟ್ ಮಾಡಿ ಬಂದಿದ್ದೆ, ಮಾಡೋಕ್ಕಾಗಲ್ಲ. ನಾ ಗಣಿತ್ಲೆ ವಿಜಯ ಕಣಿತು ಇಲ್ಲಿಗೆ ಬಂದರು ಇವತ್ತು. ಈ ನಿಂಗೆ ಮಾಡ ಅಡುಗೆನ ನೋಟದಂಗೆ ಕೆಲ ಬಂದಿತ್ತು. ಅದಕ್ಕೆ ಚಾಯ್ತ ಶ್ರಮ ಪಟ್ಟಿತ್ತು ಮಾಡಿತ್ತಿಲ್ಲ. ಮನೆ ಪಂಡ ಪೊನ್ನ ಪಂಡ ಹಿಂಗ ಬರೀ ಬಲ್ಲಿ ಪಕ್ಕ ಇರುತ್ತೆ. ಹಿಂಗೆ ಕಿಗ್ಗಟ್ಟು ನಾಟ್ರ ಕಾರ್ಯಕ್ರಮಕ್ಕೆ ಬನ್ನಿ ಅದನ್ನು ಕಿಗ್ಗಟ್ಟು ನಾಟ್ರ ಪೊಮ್ಮಕ್ಕ ಬಾರಿ ಚಾಯ್ತ ಅಡುಗೆ ಮಾಡೋನು ಹಂಗಣ್ಣು ನಾನಲ್ಲ, ನಾನು ಉಂಬೋದೇ ಇಲ್ಲ, ನಾನು ಬಾರಿ ಕಮ್ಮಿ ತಿನ್ನೋದು ಮತ್ತು ಹಂಗಣ್ಣು ಅಂತ ತಿಳ್ಕೊತೆ.
ಇಲ್ಲ, ಎಲ್ಲರೂ ಚಾಯ್ತೆ ಮಾಡುವ ಕೊಡಗರ ಎಲ್ಲ ಮಕ್ಕ ಚಾಯ್ತೆ ಅಡುಗೆ ಮಾಡುವ ಅಡುಗೆನ ತಿನ್ಬೋಕೆ ನಂಗೆ ಉಂಟು. ಅದಕ್ಕೆ ಭಾರಿ ಮುಖ್ಯವಾಯಿತು ನಂಗಡ ಕೆಲವು ನೆಮ್ಮೆ ನಂಗೆ ಆಚರಣೆ ಮಾಡುವಂಥದ್ದು. ಅದು ಕಕ್ಕಡ ಪದಿನೆಂಟು ಭಾರಿ ವಿಶೇಷ ಅಂತಂದರೆ ನಮ್ಮ ಏನಂಚಗಿ ಬಹುಶಃ ಇಕ್ಕತ್ತ ಸಮಯಕ್ಕೂ ನಂಗಡ ಪಂಡಿತರ ಕಾಲಕ್ಕೂ ಭಾರಿ ವ್ಯತ್ಯಾಸ ಉಂಟು. ಮಳೆ, ಗಾಳಿ, ಕುಳರು ಇದರ ಮಧ್ಯದಲ್ಲಿ ಇಕ್ಕ ನಲ್ಲ ನಲ್ಲ ಮನೆ ಒಂದು ತಿತ್ತು ಬಂಡ ಒಂದು ಬಂಡ ಅಕ್ಕ ಎಂದನೇ ಬದುಕಿ ತಿಕ್ಕು ನಂಗಡ ಪೂರ್ವಜಂಗ ಅಂತ ನಂಗೆ ಜ್ಞಾನ ಬಂದಿದ್ದು. ಅದನ್ನು ನಂಗಡ ಆರೋಗ್ಯದ ರಕ್ಷಣೆಗೆ, ಮಕ್ಕಳ ಆರೋಗ್ಯದ ರಕ್ಷಣೆಗೆ, ನಂಗಡ ಪರಿಸರಕ್ಕೆ ಕುಟ್ಟುವಂಥ ஒரு ಮದ್ದು ತೊಪ್ಪರಂಥ ಪದಾರ್ಥನ ಕಂಡುಬಿಡ್ತಿತ್ತು. ಅದರಲ್ಲಿ ಭಾರಿ ರಸವಾನಂತ ಅಡುಗೆಯನ್ನು ಮಾಡಿತ್ತು. ನಂಗೆ ಬಾಯಿಗೂ ರಸ, ಆರೋಗ್ಯಕ್ಕೂ ನಲ್ಲದು ಅನ್ನೋ ಥರ ಹತ್ರ ஒரு ಈ ಪದಾರ್ಥನ ಕಂಡುಬಿಡ್ತಿತ್ತಲ್ಲ, ಹಿಂಗಕ್ಕೆ ನಂಗೆ ಎಕ್ಕಲು ಮರೆಯೋಕ್ಕಾಗಲ್ಲ ನಂಗಡ ಅವರ ಕೊಡುಗೆ. ನಾನು ಮುನಿಯಾಂದ ನಂಗಡ ಸಾಹಿತ್ಯ ಅಕಾಡೆಮಿಯ ಕಾರ್ಯಕ್ರಮ ಇವತ್ತು ನಾಪೋಕಲ್ ನಾಟಿ ನನ್ನ ದಿನ ಕಾಂಪಿಟೇಷನ್, ಬಾಡಿ ಕಾಂಪಿಟೇಷನ್ ಇದೆಲ್ಲ ಇವತ್ತು ಅಲ್ಲಿ ಕೂಡ ಇದನ್ನು ಕಂಡು ನಂಗೆ ಭಾರಿ ಚೆರಿಯ ಜನಾಂಗ, ಜನಸಂಖ್ಯೆಯಲ್ಲಿ ದೇಶದ ಜನಸಂಖ್ಯೆ ನೂರ ನಾಲ್ಪತ್ತು ಕೋಟಿ ದಾಟಿದೆ. ನಂಗೆ ಮೊನೆಯಂದು ಬಂದಂಥ ಸಮೀಕ್ಷೆಯ ವರದಿಯೂ ಕೂಡ ನಂಗಡ ಸಂಖ್ಯೆ ಭಾರಿ ಭಾರಿ ಚೆರಿಯದು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕಾರ್ಯಪಾಲನೆಯಲ್ಲಿ ನಿಂತು ಭಾರಿ ಕಷ್ಟ, ಉಳಿಯೋದೇ ಕಷ್ಟ ಇವಾಗ. ಅದಕ್ಕೆ ಎಲ್ಲದೂ ಕೂಡ ನಾನು ಕೂಡ ಈಗ ನಾನು ದಂಡು ಅರೆ ಕಾಲ ದಂಡ ಕಾಲ ಕಾಲದಿಂದ ಶಾಸಕನ ಅದು ಮುಂದೆ ಮಿನ್ನ ವಕೀಲನಾಯ್ತು, ಅಡ್ವೊಕೇಟ್ ಜನರಲ್ ಆಯ್ತು, ಸುಮಾರು ನಾಡ ಜವಾಬ್ದಾರಿನ ನಿರ್ವಹಿಸಿರೋಕ ಬೇರೆ ಬೇರೆ ಭಾಗದ ದೇಶತ್ರ ಇನ್ನು ವಿದೇಶಕ್ಕೆ ಬೇರೆ ಬೇರೆ ಜಾಗಕ್ಕೆ ಪ್ರವಾಸ ಮಾಡೋಕೆ, ಪಿನ್ನ ಬೇರೆ ಬೇರೆ ಜನರ ಕೂಡ ಚರ್ಚೆ ಮಾಡೋಕ್ಕೆ, ಸಂಪರ್ಕಕ್ಕೆ ಕಿಟ್ಟಂಥ ಅನುಭವ ಉಂಟು. ಅದರಲ್ಲಿ ನಂಗಳ ನಂಗಡ ವಿಶೇಷತೆ ಇತ್ತು ಗುರುತಿಸುದ. ಅದರಲ್ಲಿ ನಂಗಕ್ಕೆ ಭಾರಿ ಮುಖ್ಯವಾಯಿತು ನಂಗಡ ಪೂರ್ವಜಂಗ ಪಿನ್ನ ನಂಗ ಪಾಲನೆ ಮಾಡಿ ಬಂದಂಥ ಮೌಲ್ಯ, ವ್ಯಾಲ್ಯೂ ಸಿಸ್ಟಮ್, ನಂಗಡಲ್ಲಿರುವಂಥ ವ್ಯಾಲ್ಯೂ ಸಿಸ್ಟಮ್ ಉಂಟಲ್ಲ, ಅದನ್ನು ಗುರುತಿಸಿದ್ದು ನಂಗೆ ಗೌರವ ತಪ್ಪ, ಪ್ರೀತಿ ತಪ್ಪ ಇಲ್ಲ. ಅದನ್ನು ಉಳಿಕೆ ಮಾಡೋದು ಅನ್ನೋ ಥರ ನಾನು ಎಲ್ಲಿ ಬೋನಲ್ಲಿ ಕೂಡ ಅಂಚೆ ನಂಗೆ ಶಿಷ್ಟಾಚಾರ, ಪಿನ್ನ ಪ್ರಾಮಾಣಿಕತೆ, ನಂಬಿಕೆ ಕರ ಇದನ್ನು ಗುರುತಿಸಿದ್ದು ಎಲ್ಲರೂ ಕೂಡ ನಮಗೆ ಭಾರಿ ಪ್ರೀತಿ ವಿಶ್ವಾಸಕ್ಕೆ ಕಾಪಾಡ. ಈಗ ಅವರ ದೇಶಕ್ಕೆ ಕೋಪ ಎಲ್ಲಿ ಬೋಚೆಗೂ ಕೂಡ ನಂಗಡ ಮೌಲ್ಯತ್ರ ಮೇಲೆ ನಂಗಡ ಗುರುಚೂಡ ಹೊರತು ಈಗ ಚೆರಿಯ ಜನಸಂಖ್ಯೆ ಅಂತ ನಿಮ್ದು ಯಾರು ಅನ್ನಿಲ್ಲ.
ಈ ರೀತಿ ಆಯಿತು ನಂಗೆ ಕೀರ್ತಿ ನಡ್ತಂತ ಬಲ್ಲೆ ಬಲ್ಲೆ ನಂಗಡ ಜನಾಂಗತ್ರ ಇಂದ ಉಂಟು. ಈಗ ಫೀಲ್ಡ್ ಮಾರ್ಷಲ್ ಕರಿಯಪ್ಪಂಜ ಬಿಟ್ಟಿತ್ತು, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಉಳ್ಳಂಥ ನ್ಯಾಯಾಧೀಶಂಗ ಆಯ್ತಿತ್ತು, ಬಲ್ಲೆ ಬಲ್ಲೆ ವಕೀಲಂಗ ಆಯ್ತಿತ್ತು, ವೃತ್ತಿ ವೈದ್ಯ ಡಾಕ್ಟರ್ಸ್ ಆಯ್ತಿತ್ತು, ಇಂಥಂಗೆಲ್ಲ ಬಲ್ಲೆ ಬಲ್ಲೆ ಕೊಡುಗೆ ಕೊಡ್ತಾ ಇದ್ದಾರೆ. ಈಗ ಫಾರಿನ್ ಸರ್ವಿಸ್ ಉಳಂಗೆ ಉಂಟು, I A S I P S ಒಬ್ಬ ಉಂಟು, ಮತ್ತೆ I A S ದಾರು ಇಲ್ಲ ಈಗ. ಅದೇ ಕೂಡ ಅದನ್ನೆಲ್ಲ ಮಾಡಿ ಬಂದಾಗ ಉಂಟಲ್ಲ, ಅಯಿಂದ ಬುಟ್ಟಿತ್ ಪೋನಂತ ಇತಿಹಾಸಕ್ಕೆ ಗುರುತಿಟ್ಟಿತ್ತು. ನಂಗೆ ಅದೇ ಮೌಲ್ಯದ ಆಧಾರಕ್ಕೆ ಬಾರೆ ಕಾಡೋ ವಿಚಾರಕ್ಕೆ ನಂಗೆ ತಂಟೆ ತಕರಾರು ಕೋಪಂತ ಅವಶ್ಯಕತೆ ಇಲ್ಲ. ಬಾರೆಗಳ ದೂರುವಂಥದ್ದು, ಬೈಯುವಂಥದ್ದು, ಜಾತಿಯ ಬಗ್ಗೆ ವಿಚಾರ ತಕ್ಕೊಳ್ಳಿ ಅಂತ ಅವಶ್ಯಕತೆನೇ ಇಲ್ಲ. ಹಂಗಾಗಿ ಎಂಥ ನಂಗಡ ಪೂರ್ವಜಂಗ ಬುಟ್ಟಿದಂತೆ ಲೆಗೆಸಿ ಅಂತ ಒಂದು ಬುಟ್ಟಿದಂತೆ ಆ ಮೌಲ್ಯದ ಪಾಲನೆ ಮಾಡಿ ಬಾತೀವಿ ಖಂಡಿತವಾಯ್ತು ನಂಗಡ ಸಂಸ್ಕೃತಿನ, ನಂಗಡ ಆಹಾರ ಪದ್ಧತಿನ, ನಂಗಡ ಉಡುಪನ, ನಂಗಡ ಎಲ್ಲ ಆಚಾರ ವಿಚಾರನ ರಕ್ಷಣೆ ಮಾಡೋಕೆ ಸಾಧ್ಯ ಆಗ್ತದೆ. ಅದಕ್ಕೆ ಅದೇ ನಂಗಡ ಮಕ್ಕಳಿಗೆ ನಂಗೆ ಒಂದು ಪಾಠ ಕಮ್ಮಿ ಕೊಡ್ಕೊಂಡು ಪಿನ್ನ ಅಂಗಡ ಜೀವನಕ್ಕೆ ಸಾಕು ಬಟ್ಟೆ ಆಯ್ತು ಕಾಟಿ ಕೊಡ್ಕೊಂಡು ಅನ್ನುವಂಥದ್ದು ನಾನು ಅವರಿಗೆ ನಿಮಗೆ ಮನವಿ. ಈ ಮೂಲಕ ಈ ನೆನ್ನೆ ವಿಚಾರಕ್ಕೆ ಬರ್ತೀವಿ. ಈಗ ಕಕ್ಕಡ ಹಾಕು, ಮಿನ್ಯಾರ ಹಾಕು, ನಂತರ ಕಾವೇರಿ ಸಂಕ್ರಮಣ, ಕೈಲ್ ಪೋದು, ಪುತ್ತರಿ, ಈ ಥರ ನಂಗೆ ನಾಲಂಜಿ ನೆನ್ನೆನ ಬಾರಿ ಚಾಯೋಡ ನಂಗೆಲ್ಲ ಕುಟುಂಬಸ್ಥಂಗಾಯ್ತು, ಸ್ನೇಹಿತಂಗ, ಊರ್ಕಾರ ನಾಡ್ಕಾರ ಆಯ್ತು ಆಚರಣೆ ಮಾಡಿದ್ದು ಒಪ್ಪದು ಭಾರಿ ಭಾರಿ ಮುಖ್ಯ. ಈಗ ಅಕ್ಕ ಮಾತ್ರ ಇದರಿಂದ ರಕ್ಷಣೆ ಆಯ್ತು. ಇಲ್ಲದ ಪಕ್ಷ ಇದರಿಂದ ಈ ಮದ್ದು ಪುಟ್ಟು ನಂಡು ಇದೆಲ್ಲ ಈಗ ನಂಡೆಲ್ಲ ಅದು ಬಿಟ್ಟೋದೇ ಇಲ್ಲ. ಇಲ್ಲಿಂದ ಬಿಟ್ಟೆ ಬಂದಿರ್ತದೆ ನಿನ್ನ ನಂದನ್ನ ನಿನ್ನ ಬೇಲೆ ನಂಗೆ ವಿರಾಜಪೇಟೆಯಿಂದ ನಾನು ಚರ್ಚ್ ಸ್ಕೂಲ್ಗೆ ಹೋಗ್ಬಂದೆ. ವಿರಾಜಪೇಟೆ ನಾಡ ಮನೆ, ನನ್ನ ಅಜ್ಜನ ಮನೆ, ಇಮೇಲೆ ಅದರ ಮನೆ ಸ್ಟೇಟ್ ಬ್ಯಾಂಕ್ ಗಾಡಿಯಿಂದ ಅಲ್ಲಿಂದ ಮೂರ್ನಾಡಕ್ಕೆ ಹೋಯ್ತು. ಆ ಬೇಲ್ ಕಾಲ ನಂಗೆ ಚರ್ಚ್ ಸ್ಕೂಲ್ಗೆ ಹೋಗ್ಬಂದು ಈಗ ರೋಡ್ ಬಂದಿತ್ತು, ಬ್ರಿಡ್ಜ್ ಬಂತಿತ್ತ, ಅಕ್ಕ ರೋಡ್ ಇಂತ ಅಲ್ಲಿ ಅವ್ರು ಬಲ್ಲೆ ತೋಡಿಗ ಆ ತೋಟಲ್ಲಿ ನೀರೇ ಇಲ್ಲ. ಆ ತೋಟ್ಲು ನಂದು ಆ ಬೇಲ್ ಸುತ್ತ ನಂದು ಆ ಮೀನು ಮೀನು ಬೆಲೆ ಬಂದ್ಬಿಟ್ಟಿದ್ದೆ. ಅದೇ ಕೊಯ್ಲೆ ಮೀನು, ಕೊಯ್ಲೆ ಮೀನು ನಂಗೆ ಕೊಯ್ಲೆ ಮೀನು ಅರ್ಥ ಕೊಟ್ಟಿರುವಂತೆ ನಾಡು ನಾಡು ತಮ್ಮಣ್ಣ ಅವ್ರು ಬಲ್ಲೆ ಅವರು ಬಕೆಟ್ ಮಾತ್ರ ಇಟ್ಟಿದ್ದು ಚಾಕು ಹೋಗಿತ್ತು ಅಚ್ಚ ಕೊಯ್ಲೆ ಮೀನು ಈಗ ಬಿಟ್ಟೋದೇ ಇಲ್ಲ. ಸೊ ಅದೊಂದು ಇದು ಭಾರಿ ಮುಖ್ಯ ಅಲ್ಲ. ಸೊ ಇದನ್ನ ರಕ್ಷಣೆ ಮಾಡ್ತೇವೆ ಮಾತ್ರ ನಮಗೆ ಸಂಸ್ಕೃತಿಯ ರಕ್ಷಣೆ ಆಗ್ತದೆ. ಭಾಷಣದ ಮೂಲಕ, ಹೋರಾಟದ ಮೂಲಕ, ಯಾರೋ ಅಂಗಳ ಇಂಗಳ ನಿಂದನೆ ಮಾಡಿ ನಂಗೆ ರಕ್ಷಣೆ ಮಾಡೋದು ನಂಗಡದಂತ ಉಂಟು ಅದನ್ನ ಚಾಯಕ್ಕೆ ಭದ್ರವಾಯ್ತು ಪ್ರೊಟೆಕ್ಟ್ ಮಾಡೋದು ಭಾರಿ ಮುಖ್ಯವಾದಂಥ ವಿಚಾರ. ಅದೇ ನಂಗಡ ಇದೆಲ್ಲ ಈ ಆಹಾರ ಪದ್ಧತಿ ಅದು ಭಾರಿ ಮುಖ್ಯ. ಈ ನಂಡು ಬೇಲ್ ಬಿಟ್ಟೋ ನಂಡು ಕಕ್ಕಡ ನಂಡಲ್ಲ, ಸಿರಿ ನಂಡುಗಿಂತನೂ ಕಕ್ಕಡ ನಂಡಲ್ಲ, ಕಕ್ಕಡ ನಂಡು ಬಲ್ಯ ಅದನ್ನು ಮೊದಲೇ ವಿಷಯ. ಸೊ ಅದರಿಂದ ಅದರಿಂದ ಅದು ಅದೆಲ್ಲ ಕಿಟ್ಟು ಅಂತಂಗೆ ಭಾರಿ ಬೇಜಾರಪ್ಪ. ಅದನ್ನು ನೆಂಟು ನೋಡಿದ್ದೆ ನನಗೆ ನಾನು ಬ್ರೇಕ್ಫಾಸ್ಟ್ ಮಾಡುವಾಗ ಅಂತ ಅಲ್ಲ, ಸಕ್ಕರೆ ಕಮ್ಮಿ ಉಂಟು. ಅದು ನಂಗಡ ಮಕ್ಕಳು ಆ ಥರ ಅದೆಲ್ಲ ಗೊತ್ತಿರೋಲ್ಲ, ಅಂಗಡ ಮಕ್ಕಳಿಗೂ ಗೊತ್ತಿರೋಲ್ಲ. ನಂಗೆ ಇಪ್ಪ ಇಪ್ಪಲಿಯೋ ನಾಳೆ ದಾರು ಶಾಶ್ವತ ಇಪ್ಪಲೆ ನಾಳೆ ಇಪ್ಪಲೆ ನಂಗಡ ಮರಿ ಮಕ್ಕ ಇಪ್ಪ ಹಂಗ ಏದೋ ஒரு ಬ್ರೆಡ್ ಬಟರ್ ತಿಂದ ಇರೋಲ್ಲ. ಅದನ್ನು ಇದು ಈ ಆಚಾರ ನಿಂಗೆ ಎಂತ ಮಾಡಿಲ್ಲ. ಇದು ಭಾರಿ ಖುಷಿಯ ವಿಷಯ. ಕಾವೇರಿ ಪೊಮ್ಮಕ್ಕಡ ಕೂಟ ವಿಶೇಷವಾಗಿ ನಂಗಡ ವಿಜಯದೇವಯಿಂದ ಅಧ್ಯಕ್ಷತೆಯಲ್ಲಿ ಭಾರಿ ನಲ್ಲ ಕೆಲಸ ಮಾಡಿದ್ದು. ಮೀನಾರ್ ನೆನ್ನೆ ಕೂಡ ಭಾರಿ ಚಾಯಡೆ ಮಾಡಿದ. ಇನ್ನೂ ಚೆನ್ನ ಸಾರ್ವಜನಿಕ ಸೇವೆ ಇನ್ನೂ ಚೆನ್ನ ಜಾಸ್ತಿ ಮಾಡಿ. ಇದು ಮಾತ್ರ ಅಲ್ಲ, ನನ್ನ ನಿಮಗೆ ನನ್ನ ಎಲ್ಲ ಪಣಕಾರ ಉಂಟು ನಿಂಗಡ ಸಂಘದಲ್ಲಿ ತಾಯ್ತು ಚೆನ್ನ ದುಡ್ಡು ಸಮಾಜ ಸೇವೆ ಖರ್ಚು ಮಾಡಿತ್ತು ಕೆಲಸ ಮಾಡಿ ನನ್ನ ಕೇಟ್ರಲ್ಲ ಅದರಿಂದ ಹೇಳಿ. ಅದರಿಂದ ತಾಯಿ ತಾಯಿ ಮಾಡಿದ್ರಿಂದ ನಿಮಗೆಲ್ಲರೂ ಕೂಡ ಶುಭಾಶಯ. ಇನ್ನು ಇದನ್ನು ನಿನ್ನಕ್ಕೂ ಈ ರೀತಿಯಾದಂಥ ಎಂಥೇ ಸಂದರ್ಭ ಬಂದಲ್ಲಿ, ಎಂಥೇ ಆಚಾರ ವಿಚಾರ ಇಂದಲ್ಲಿ ನಾನು ಈ ನಾಡರವರು ಪುಣ್ಯ ಆಯಿತು ನಿಗಳ ಕೂಡ ಸದಾಕಾಲ ಇಪ್ಪಿ ಎಲ್ಲ ರೀತಿಯಾದಂಥ ಸಹಕಾರ ಬೆಂಬಲ ಖಂಡಿತವಾಯಿತು ಇಪ್ಪ. ಇದನ್ನು ಬೊಳ್ಕೆನ್ ಪೋಕ ನಲ್ಲೋಡೆ ಪೋಕ ಜನರ ಎಲ್ಲ ಜನರ ಅಭಿಮಾನಕ್ಕೆ ಪಿನ್ನ ಎಂಗಳ ಪ್ರೀತಿಗೆ ವಿಶ್ವಾಸಕ್ಕೆ ಪಾತ್ರರಾದಂಥ ಈ ಜನಾಂಗ ಇನ್ನನೇ ಉಳಿಯೋದು. ಸೂರ್ಯ ಚಂದ್ರ ಇದನ್ನೇ ನಂಗಡ ಸಂಸ್ಕೃತಿ ಉಳಿಯೋಡು, ನಂಗಡ ಎಲ್ಲ ಪೂರ್ವಜಂಗ ಕಟ್ಟಿನಂಥ ಈ ನಾಡನ್ನ ಈ ಪರಿಸರತ್ನ ಸಂರಕ್ಷಣೆ ನಂಗೆ ಮಾಡೋಣ ಅನ್ನಂಥ ತಕ್ಕನ ಪರಿಮಿತೆ. ನಿಮಗೆಲ್ಲರೂ ಕೂಡ ತಾಯಿ ಕಾವೇರಮ್ಮ ಆಶೀರ್ವಾದ ಮಾಡಲು, ನಂಗಡ ಮಕ್ಕಳನ್ನೆಲ್ಲ ಭವಿಷ್ಯ ಕರುಣಿಸಿ ಪ್ರಾರ್ಥನೆ ಮಾಡಿದ್ದು ನನ್ನ ತಕ್ಕನ ತಿಪ್ಪಿ. ನಮಸ್ಕಾರ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.